ತನ್ನ ಜೊತೆಗೆ ಪರ್ಸನಲ್ ಆಗಿ ಮಾತಾಡ್ಬೇಕು ಅಂತ ಪ್ರಮೋದ್ಗೆ ನಿವೇದನ ಅದೇನ್ ಹೇಳ್ಬೇಕೋ ಇಲ್ಲೇ ಹೇಳಿ, ನನ್ನ ಫ್ರೆಂಡ್ನ ಎದುರೇ ಹೇಳಿ ಸರ್, ನಮ್ಮಿಬ್ಬರ ನಡುವೆ ಯಾವುದೇ ಮುಚ್ಚು ಮರೆ ಇಲ್ಲ, ಇವಳು ನನ್ನ ಪ್ರಾಣ ಸ್ನೇಹಿತೆ ಸರ್ ಅಂದಾಗ ಒಂದೆರಡು ನಿಮಿಷ ಮೌನ ವಹಿಸಿದ ಪ್ರಮೋದ್ ನನ್ನನ್ನ ಮದ್ವೆ ಆಗ್ತೀಯ ನಿವೇದನ ಎಂದು ನೇರವಾಗಿ ಕೇಳಿದ್ದ. ಈಗಂತೂ ನಿಂತಲ್ಲೇ ತಲೆ ಸುತ್ತಿ ಬೀಳೋದು ಮಾತ್ರವೇ ಬಾಕಿ ನಾನು. ಮದುವೆಯ ನಿವೇದನೆ ಅದು ನನಗಿನ್ನೂ 17 ವರ್ಷ ಅಷ್ಟೇ, ಆಗ್ಲೇ ಇವನು ನಂಗೆ ಮದುವೆ ನಿವೇದನೆ ಮಾಡ್ತಾ ಇದ್ದಾನೆ. ನೋಡೋಕೆ ಒಳ್ಳೆ ಕೋಣದ ಹಾಗೆ ಇದ್ದಾನೆ. ಇವನ್ ವಯಸ್ಸೇನು ನನ್ನ ವಯಸ್ಸೇನು, ಇವನು ಖಂಡಿತವಾಗಿ ನನಗಿಂತ 6-7 ವರ್ಷ ದೊಡ್ಡವನಿರ್ಬೇಕು. ಇವನು ನನ್ನನ್ನ ನೋಡಿ ನಗ್ತಾ ಇದ್ದ ರೀತಿ ಕಂಡು ಬಹುಶಃ ಪ್ರೀತಿ ಪ್ರೇಮ ಅಂತ ನನ್ ಹಿಂದೆ ಬಿದ್ದ್ಬಿಡ್ತಾನೇನೋ ಅಂತ ಹೆದ್ರಿದ್ರೆ ಇವನು ಮದುವೆ ಅಂತಿದ್ದಾನೆ ಮೆಂಟಲ್ ಎಂದೆಲ್ಲ ನಾನು ಮನದಲ್ಲೇ ಮಾತಾಡುವಾಗ ನನ್ನನ್ನ ಎಚ್ಚರಿಸೋ ಪ್ರಮೋದ್, ಏನ್ ಯೋಚನೆ ಮಾಡ್ತಾ ಇದೀಯ ನಿವೇದನ, ಯಾರಪ್ಪ ಇವನು ಮೆಂಟಲ್ಲು, ಇದ್ದಕ್ಕಿದ್ದಂತೆ ಬಂದು ನಂಗೆ ಮದ್ವೆ ಪ್ರಪೋಸಲ್ ಕೊಡ್ತಾ ಇದ್ದಾನಲ್ಲ ಅಂತನಾ? ನಾನು ನನ್ ಬಗ್ಗೆ ನಿನ್ಗೇನು ಹೇಳಿಲ್ಲ ಅಂತ ಯೋಚನೆ ಮಾಡ್ತಿದೀಯ ತಾನೇ? ನಂಗೆ ನಿನ್ನನ್ನ ನೋಡಿದ ಕೂಡ್ಲೆ ಪ್ರೀತಿ ಆಗೋಯ್ತು ನಿವೇದನ, ಅದಕ್ಕೆ ನಿನ್ನನ್ನ ಹುಡುಕೊಂಡು ಇಲ್ಲಿಗೆ ಬಂದ್ಬಿಟ್ಟೆ. ನನ್ನ ಹೆಸರು ಪ್ರಮೋದ್, ಸ್ವಂತ ಊರು ಬೆಂಗಳೂರು, ಗೌರ್ಮೆಂಟ್ ಕೆಲ್ಸದಲ್ಲಿ ಇದ್ದೀನಿ, ತಿಂಗಳಿಗೆ ಸಾವಿರಾರು ರೂಪಾಯಿ ಸಂಬಳ ಬರುತ್ತೆ ಎಂದೆಲ್ಲ ಹೇಳೋವಾಗ ಅವನ ಮಾತನ್ನ ತಡೆಯುವಂತೆ ನಾನು ಕೋಪದಿಂದ ಅಂಗೈ ಅಡ್ಡ ಹಿಡ್ದಿದ್ದೆ. ಪ್ರಮೋದ್ ಮತ್ತೆ ಮಾತಾಡೋ ಮುನ್ನವೇ, ನಿಮ್ಗೇನು ತಲೆ ಕೆಟ್ಟಿದ್ಯಾ? ಯಾರ ಹತ್ರ ಬಂದು ಏನ್ ಕೇಳ್ತಾ ಇದ್ದೀರಾ? ಮದುವೆನಾ? ನಾನಿನ್ನು ಫಸ್ಟ್ PUC ಓದ್ತಾ ಇರೋ ಹುಡುಗಿ ಅಷ್ಟೇ. ನೆನ್ನೆ ನೋಡಿದ್ರೆ ಅಭಿನಂದನೆ ಅದು ಇದು ಅಂತ ಹೇಳ್ದವ್ರು ಈಗ ಮದ್ವೆವರೆಗೂ ಮಾತಾಡ್ತಾ ಇದ್ದೀರಾ? ಹೋಗ್ರಿ ಇಲ್ಲಿಂದ, ಬೇರೆ ಏನಾದ್ರೂ ಕೆಲ್ಸ ಇದ್ರೆ ನೋಡ್ಕೊ ಹೋಗಿ. ಅದ್ ಬಿಟ್ಟು ನನ್ನನ್ನ ನೋಡೋಕೆ ಮಾತಾಡ್ಸೋಕೆ ಹೀಗೆ ನನ್ನ ಕಾಲೇಜಿನ ಬಳಿ ಎಲ್ಲ ಬರಬೇಡಿ. ಅದ್ರಲ್ಲೂ ಈ ಮದ್ವೆ ಪ್ರೀತಿ ಗೀತಿ ಅನ್ನೋ ವಿಚಾರವನ್ನ ನನ್ನ ಹತ್ರಕ್ಕೂ ತರಬೇಡಿ ಅಂತ ಜೋರ್ ಮಾಡಿ ಅನುವಿನ ಕೈ ಹಿಡ್ಕೊಂಡು ಓಡುವ ನಡಿಗೆಯಲ್ಲಿ ನಾನು ಕಾಲೇಜಿಗೆ ಹೋಗಿದ್ದೆ. ಆದ್ರೆ ಮತ್ತೆ ಸಂಜೆ ಹೊತ್ತಿಗೆ ನಾವು ಮನೆಗೆ ಹೋಗೋ ದಾರಿಯಲ್ಲಿ ನಿಂತಿದ್ದ ಪ್ರಮೋದ್. ಈ ಬಾರಿ ನನ್ ಹಾಗೆ ಅನು ಕೂಡ ಸ್ವಲ್ಪ ಹೆದರಿದ್ಲು. ನಿವಿ, ಯಾರೇ ಇವನು, ಈ ದರಿದ್ರದವನು ಹೀಗೆ ನಿನ್ನ ಬೆನ್ನಿಗೆ ಬಿದ್ದ ಬೇತಾಳ ಆಗ್ತಾನೆ ಅಂತ ಗೊತ್ತಿದ್ರೆ ನಾನೇ ನಿನ್ನೆ ಇವನ ಗ್ರಹಚಾರ ಬಿಡಿಸಿ ಓಡಿಸ್ಬಿಡ್ತಾ ಇದ್ದೆ ಅನ್ನೋ ಅನುವಿನ ಮಾತಿಗೆ ನಿಜಕ್ಕೂ ನಂಗೆ ನಗು ಬಂದಿತ್ತು. ಯಾಕೆ ಅಂದ್ರೆ ಧೈರ್ಯದ ವಿಷಯಕ್ಕೆ ಬಂದ್ರೆ ಅವಳಿಗಿಂತ ನಾನೇ ಪರವಾಗಿರ್ಲಿಲ್ಲ. ಆದ್ರೂ ನನ್ನ ಫ್ರೆಂಡ್ ಇಷ್ಟಾದ್ರೂ ಹೇಳದ್ಲಲ್ಲ ಅನ್ನೋ ಸಮಾಧಾನ ಆಯ್ತು ನನಗೆ. ಅದಕ್ಕೆ ಈ ಬಾರಿ ಮತ್ತೆ ಅವನು ಅದನ್ನೇ ಹೇಳಿ ಅನು, ನಡು ರಸ್ತೆ ಅಂತಾನು ನೋಡ್ದೆ ಅವನಿಗೆ ಸರಿಯಾಗಿ ಜೋರ್ ಮಾಡಿ ಓಡಿಸ್ಬಿಡ್ತೀನಿ ನೋಡ್ಕೊ ಅಂತ ನಾನೇ ಅವಳಿಗೆ ಧೈರ್ಯ ಹೇಳಿ ಮತ್ತೆ ಅವನ ಎದುರು ನಡೆದು ಹೋಗೋಕೆ ನೋಡಿದಾಗ ಮತ್ತೆ ನನ್ನ ಹಿಂದೆಯೇ ಓಡಿ ಬಂದಿದ್ದ ಪ್ರಮೋದ್. ನಿವೇದನ ನಿಂತ್ಕೋ, ನನ್ನನ್ನ ನೋಡಿಯೂ ನೋಡ್ದಂತೆ ಹೋಗ್ತಾ ಇದೀಯಾ, ಇದು ಸರಿನಾ? ನೀನ್ ಯಾಕೆ ನನ್ನನ್ನ ನೋಡಿದ್ರೆ ಹೀಗೆ ಹೆದ್ರೋದು? ಸ್ವಲ್ಪ ನಿಂತ್ಕೋ ನಿವೇದನ, ನನ್ನ ಮಾತನ್ನ ಕೇಳು ನಿವೇದನ. ಇದೆಲ್ಲ ನಾನು ನಿನ್ಗೋಸ್ಕರ ತಂದ ಉಡುಗೊರೆಗಳು. ಹೂವಿನಷ್ಟೇ ಮೃದುವಾದ ಹುಡುಗಿಗೆ ಗುಲಾಬಿ ಹೂವಿನ ಚೆಲುವನ್ನೇ ಮೀರಿಸೋ ಈ ಸೌಂದರ್ಯದ ಖನಿಗೆ ಕೆಂಪು ಗುಲಾಬಿ ಜೊತೆಗೆ ಈ ಚಿನ್ನದ ಉಡುಗೊರೆ, ಅದ್ರ ಜೊತೆಗೆ ನನ್ನ ಮನದಾಳದ ಮಾತುಗಳನ್ನ ಈ ಗ್ರೀಟಿಂಗ್ ನಲ್ಲಿ ಬರ್ದಿದ್ದೀನಿ, ಒಂದು ಸಲ ಓದಿ ನೋಡು ನಿವೇದನ ಅಂತೆಲ್ಲ ಹೇಳ್ತಾ ಪ್ರಮೋದ್ ನನ್ನ ಹಿಂದೆಯೇ ಬರ್ತಾ ಇದ್ರು. ನಾನು ಅವನ ಕಡೆ ನೋಡ್ಲೂ ಇಲ್ಲ, ಅವನ ಮಾತಿಗೆ ಬದಲು ನೀಡ್ಲೂ ಇಲ್ಲ. ಆದ್ರೆ ನನ್ನನ್ನ ಕರೆದು ಕರೆದು ಸಾಕಾದ ಪ್ರಮೋದ್ ನಿವೇದನ ನಿಂತ್ಕೋ ಅಂತ ತನ್ನ ಕೈ ಹಿಡಿದ ಕೂಡ್ಲೆ ಮನದಾಳದ ಕೋಪವನ್ನೆಲ್ಲ ಒಗ್ಗೂಡ್ಸಿ ಅವನ ಕೆನ್ನೆಗೆ ರಪ್ಪನೆ ಬಾರಿಸಿದ ನಾನು, ಛೇ ಬಿಡೋ ಕೈನ, ಏನೋ ನಡು ರಸ್ತೆಯಲ್ಲಿ ಸಿಕ್ ಸಿಕ್ ಹುಡುಗಿಯರ ಕೈ ಹಿಡ್ದೆಳೆಯೋ ಶೋಕಿನ ನಿನಗೆ? ಬೆಳಗ್ಗೆ ತಾನೇ ಅಷ್ಟೆಲ್ಲ ಎಚ್ಚರಿಕೆ ಕೊಟ್ಟಿದ್ದೀನಿ, ಆದ್ರೂ ಮತ್ತೆ ನನ್ನ ಎದುರು ಬಂದಿದೀಯಾ ಅಂದ್ರೆ ನಿಂಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ ಅಂತ ಅರ್ಥ. ಹೀಗೆ ಹೆಣ್ಣು ಮಕ್ಳ ಕೈ ಹಿಡ್ದು ಮದ್ವೆ ಮಾಡ್ಕೊ ಅನ್ನೋ ಕೀಳು ಸಂಸ್ಕಾರ ಕೊಟ್ಟಿದಾರ ನಿನ್ ಮನೆಯವರು ನಿನ್ಗೆ? ನೋಡೋಕೆ ಈಗಾಗ್ಲೇ ಮದ್ವೆ ಆಗಿ ಎರಡು ಮಕ್ಳ ತಂದೆ ಹಾಗೆ ಇದೀಯಾ, ನಿನಗೆ ನಾನ್ ಬೇಕಾ? ಆದ್ರೆ ನನ್ಗೆ ನೀನು ಬೇಡ, ನಿನ್ನ ಪ್ರೀತಿ ಮದುವೆ ಈ ಹೂವು ಉಡುಗೊರೆ ಏನು ಬೇಡ ಎಂದು ಅವನ ಕೈಯಲ್ಲಿ ಇದ್ದ ಹೂವು ಮತ್ತೆ ಉಡುಗೊರೆಯನ್ನ ತಟ್ಟಿ ಬೀಳಿಸಿದ ನಾನು ಅವನ ಕೈಲಿದ್ದ ಗ್ರೀಟಿಂಗ್ನ ಹರಿದು ನಿನ್ನ ಮನದಾಳದ ಮಾತುಗಳನ್ನ ತೆಗೆದುಕೊಂಡು ಹೋಗಿ ತಿಪ್ಪೆಗೆ ಹಾಕು ಅಂತ ಗ್ರೀಟಿಂಗ್ನ ಚೂರ್ಗಳನ್ನ ಅವನ ಮುಖದ ಮೇಲೆ ಹಾಕಿ ಮುಂದೆ ಹೋದಾಗ ಮತ್ತೊಮ್ಮೆ ಅವನು ನಿವೇದನ ನಿಲ್ಲು ಅಂತ ಕರೆದಿದ್ದ. ಈ ಬಾರಿಯೂ ಕೋಪದಲ್ಲೇ ಅವನ ಎದುರು ನಿಂತ ನಾನು ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋದ್ರೆ ಸರಿ, ಇಲ್ಲ ಅಂದ್ರೆ ನೀನು ನನ್ಗೆ ತೊಂದರೆ ಕೊಡ್ತಾ ಇದೀಯ ಅಂತ ಬೊಬ್ಬೆ ಹಾಕಿ ಇಲ್ಲಿ ಓಡಾಡೋ ಜನರನ್ನ ಕರೆದು ನಿನ್ನ ಭೂತ ಬಿಡಿಸ್ಬಿಡ್ತೀನಿ. ಅನ್ಯಾಯವಾಗಿ ಬೆಂಗಳೂರಿನಿಂದ ತುಮಕೂರಿಗೆ ಬಂದು ನಿನ್ನ ಮಾನ ಮರ್ಯಾದೆಯನ್ನ ಕಳ್ಕೊಬೇಡ, ಸುಮ್ನೆ ಹೋಗ್ಬಿಡು ಅಂತ ಮತ್ತೊಮ್ಮೆ ಎಚ್ಚರಿಕೆ ಕೊಟ್ಟು ಮನೆಗ್ ಬಂದಿದ್ದೆ. ಆದ್ರೆ ದಾರಿ ಉದ್ದಕ್ಕೂ ನಾನು ಮತ್ತೆ ಅನು ಇಬ್ರು ಪ್ರಮೋದ್ಗೆ ಸರಿಯಾಗಿ ಬೈಯುತ್ತಲೇ ಬಂದ್ವಿ. ಮನೆ ಹತ್ರ ಬಂದಾಗ ಅನು, ಆ ಕೋಣದ ವಿಷಯನ ಏನ್ ಮಾಡ್ತೀಯ ನೀವಿ? ನಿನ್ ಮನೆಯಲ್ಲಿ ಹೇಳಿದ್ರೆ ನಿನ್ನನ್ನೇ ತಪ್ಪು ತಿಳ್ಕೊಂಡು ಇನ್ಮೇಲೆ ಭರತನಾಟ್ಯ ಮಾಡ್ಬೇಡ, ಕಾಲೇಜಿಗೆ ಹೋಗ್ಬೇಡ ಅಂತಾರೆ ನಿನ್ನ ಅಮ್ಮ ಮತ್ತೆ ಅಜ್ಜಿ. ಅದಕ್ಕೆ ಅವನ ವಿಷಯವನ್ನ ಹೇಳೋದೇ ಬೇಡ ಬಿಡು ಅಂದಾಗ, ಇಲ್ಲ ಅನು, ಈ ರೀತಿ ವಿಷಯವನ್ನ ಕಡೆಗಣಿಸ್ಬಾರ್ದು, ಅಪ್ಪ ಅಮ್ಮನ ಬಳಿ ಹೇಳ್ಬಿಡ್ತೀನಿ, ಮುಂದೆ ಇದೇ ದೊಡ್ಡದಾದ್ರೆ ಕಷ್ಟ ಅಲ್ವಾ ಎಂದ ನಾನು ಮನೆಗ್ ಹೋಗಿ ಅಪ್ಪ ಬರೋವರೆಗೂ ಯಾರೊಂದಿಗೂ ಆ ವಿಷಯದ ಬಗ್ಗೆ ಮಾತಾಡ್ಲಿಲ್ಲ.
ಎಂದಿನಂತೆ ರಾತ್ರಿ ಹೊತ್ತಿಗೆ ಅಪ್ಪ ಬಂದು ಎಲ್ರೂ ಒಟ್ಟಿಗೆ ಊಟಕ್ಕೆ ಕುಳಿತಾಗ ಮಾತ್ರ, ಅಪ್ಪ, ನಿನ್ನೆ ಕಾಲೇಜಿನ ಬಳಿ ಬೆಂಗಳೂರಿನ ಒಬ್ಬ ವ್ಯಕ್ತಿ ಬಂದಿದ್ದ ಅಂತ ಹೇಳಿಲ್ವಾ? ಅವನು ಇವತ್ತು ಕೂಡ ಬಂದಿದ್ದ. ರಸ್ತೆಯಲ್ಲಿ ನನ್ನನ್ನ ಅಡ್ಡ ಹಾಕಿ ಮದ್ವೆ ಆಗ್ತೀಯಾ ಅಂತ ಕೇಳ್ದ ಅನ್ನೋ ನನ್ನ ಮಾತಿಗೆ ಎಲ್ರೂ ಊಟ ಮಾಡ್ತಾ ಇದ್ದ ಅನ್ನ ನೆತ್ತಿಗೆ ಹತ್ತಿತ್ತು. ಅಪ್ಪ ಸೇರಿದಂತೆ ಎಲ್ರೂ ನನ್ನನ್ನೇ ಪ್ರಶ್ನಾರ್ಥಕವಾಗಿ ನೋಡುವಾಗ ನಾನು ಅವನಿಗೆ ಬೆಳಗ್ಗೆ ಬೈದದ್ದು ಮತ್ತೆ ಸಂಜೆ ಹೊಡೆದದ್ದು ಎರಡನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ದೆ. ಅಪ್ಪ, ಅಣ್ಣ ಮತ್ತೆ ಅಕ್ಕ ಮೂರು ಜನ ಒಳ್ಳೆ ಕೆಲ್ಸವನ್ನೇ ಮಾಡ್ದೆ ನೀವೇ ಅಂತ ಹೇಳಿದ್ರು. ಆದ್ರೆ ಅಮ್ಮ ಮತ್ತೆ ಅಜ್ಜಿ ಮಾತ್ರ, ನಿನಗ್ಯಾಕ್ ಬೇಕಿತ್ತು ಆ ರೀತಿ ಕೆಲ್ಸ? ಹೆಣ್ಮಕ್ಳು ಹೆಣ್ಮಕ್ಳಾಗೆ ಇದ್ರೆ ಚಂದ. ಹೆಣ್ಣು ಹುಡುಗಿಯಾಗಿ ನೀನು ತಗ್ಗಿ ಬಗ್ಗಿ ನಡೆಯೋದನ್ನ ಕಲಿ. ಅವನು ಆ ರೀತಿ ಹೇಳಿದ್ರು ಸುಮ್ನೆ ತಲೆ ತಗ್ಸಿ ಕಾಲೇಜಿಗೆ ಹೋಗಿ ತಲೆ ಬಗ್ಸಿ ಮನೆಗ್ ಬರೋದಕ್ಕೆ ಆಗ್ತಾ ಇರ್ಲಿಲ್ವಾ? ನಂತರ ನಿನ್ನ ಅಪ್ಪಂಗೋ ಅಣ್ಣಂಗೋ ಹೇಳಿದ್ರೆ ಆಗ್ತಾ ಇತ್ತು. ಈಗ ನೀನು ಹೊಡೆದೆ ಅಂತ ಮನನೊಂದು ಆ ಹುಡ್ಗ ಆತ್ಮಹತ್ಯೆ ಏನಾದ್ರೂ ಮಾಡ್ಕೊಂಡ್ರೆ ಏನ್ ಮಾಡೋದು? ಅಥವಾ ನಿನ್ ಮೇಲಿನ ಹಠಕ್ಕೆ ನಿನಗೆ ಏನಾದ್ರೂ ತೊಂದರೆ ಕೊಟ್ರೆ ಏನ್ ಮಾಡೋದು? ಅದಕ್ಕೆ ಇನ್ಮೇಲೆ ನೀನು ಕಾಲೇಜಿಗೆ ಹೋಗೋದೇ ಬೇಕಿಲ್ಲ, ಮನೇಲೇ ಇರು. ಕಾಲೇಜಿಗೆ ಹೋಗಿ ಓದೋ ಬದಲು ಬೇರೆ ಏನಾದ್ರೂ ಕೈ ಕೆಲ್ಸವನ್ನ ಕಲಿತ್ರೆ ಸಾಕು ಅಂದಾಗ ನನಗಂತೂ ಆಘಾತವೇ ಆಗಿ ಹೋಗಿತ್ತು. ದಾರಿಲಿ ಸಿಕ್ಕ ಪುಂಡ ಪೋಖ್ರಿಗೆ ಮಗಳು ಗ್ರಹಚಾರ ಬಿಡಿಸಿ ಬಂದಿದ್ದಾಳೆ ಅಂದ್ರೆ ಖುಷಿ ಪಡದ ಬದಲು ಈ ರೀತಿ ಹೆದರುತ್ತಾರಲ್ಲ ಅಮ್ಮ ಮತ್ತೆ ಅಜ್ಜಿ ಅನ್ನೋ ಬೇಸರದಲ್ಲೇ ಅಪ್ಪನ ಕಡೆ ನೋಡಿದ್ರೆ ನನ್ನ ಮನದ ಮಾತನ್ನ ಅರ್ಥ ಮಾಡ್ಕೊಂಡ ಅಪ್ಪ, ನೀನೇನು ಹೆದ್ರು ಬೇಡ ವೇದ, ನಿನ್ ಪಾಡಿಗೆ ನೀನು ಕಾಲೇಜಿಗೆ ಹೋಗು. ಆ ರೀತಿ ಪೋಷಕರಿಗಳಿಗೆಲ್ಲ ಹೆದರೋ ಕಾಲ ಎಂದೋ ಹೋಯ್ತು. ನೀನು ಎಂದಿನಂತೆ ಕಾಲೇಜ್ಗೆ ಹೋಗು, ನಾಳೆ ನಾನೇ ನಿನ್ ಜೊತೆಗೆ ಬರ್ತೀನಿ, ಅದ್ಯಾರು ಅಂತ ನನಗೆ ತೋರ್ಸು, ನಾನೇ ಅವನಿಗೆ ಬುದ್ಧಿ ಹೇಳ್ತೀನಿ ಅಂದಾಗ್ಲೇ ನನಗೆ ಖುಷಿಯಾಗಿದ್ದು. ಆದ್ರೆ ಅಮ್ಮ ಮತ್ತೆ ಅಜ್ಜಿ ಅಕಸ್ಮಾತ್ ಇವಳು ಅವನಿಗೆ ಹೊಡೆದಿದ್ದಾಳೆ ಅನ್ನೋ ಬೇಸರಕ್ಕೆ ಕೋಪಕ್ಕೆ ಅವನು ಆತ್ಮಹತ್ಯೆ ಮಾಡ್ಕೊಂಡ್ರೆ ಏನ್ ಮಾಡೋದು ಎಂದು ಆತಂಕ ತೋರಿಸಿದಾಗ ನನಗೂ ಕೂಡ ಆ ಕ್ಷಣ ಆತಂಕವಾಗಿದ್ದು ಸುಳ್ಳಲ್ಲ. ಆದ್ರೆ ನನ್ನ ಆತಂಕವನ್ನ ಹೊಡೆದೋಡ್ಸೋ ಹಾಗೆ ಆತ್ಮಹತ್ಯೆ ಮಾಡ್ಕೊಂಡ್ರೆ ಅವನನ್ನ ಹೇಡಿ ಅಂತ ಜನರೆಲ್ಲ ಉಗೀತಾರೆ ಅಷ್ಟೇ. ಅವನು ನಡು ರಸ್ತೆಯಲ್ಲಿ ಕೈ ಹಿಡಿದು ಎಳ್ದಿದ್ದಕ್ಕೆ ನನ್ನ ತಂಗಿ ಅವನಿಗೆ ಹೊಡೆದ್ ಬಂದಿದ್ದಾಳೆ. ಇದು ಹೆಮ್ಮೆ ಪಡೋ ವಿಚಾರ ಅಮ್ಮ, ಈ ರೀತಿ ಅವಳನ್ನ ಕುಗ್ಸೋಕೆ ನೋಡ್ಬೇಡ ಅಂತ ಹೇಳಿದ ನನ್ನ ಅಣ್ಣ ಸಂಜಯ್ನ ಮಾತಿಗೆ ನನ್ನ ಮನಸ್ಸು ತುಂಬಿ ಬಂದಿತ್ತು. ಜೊತೆಗೆ ನಾಳೆ ಅಪ್ಪ ಕೂಡ ನನ್ನ ಜೊತೆಗೆ ಬರ್ತೀನಿ ಅಂದದ್ದು ಮತ್ತಷ್ಟು ಧೈರ್ಯ ತುಂಬಿತ್ತು. ಅಪ್ಪ ಕೊಟ್ಟ ಮಾತಿನಂತೆಯೇ ಮಾರನೇ ದಿನ ಬೆಳಗ್ಗೆ ನಮ್ ಜೊತೆ ಕಾಲೇಜಿಗೆ ಬಂದಿದ್ರು. ಆದ್ರೆ ಪ್ರಮೋದ್ ಎಲ್ಲಿಯೂ ಕಾಣ್ಲಿಲ್ಲ. ಹಾಗೆ ಸಂಜೆ ಅಪ್ಪನ ಬದಲು ನಮ್ಮನ್ನ ಕರ್ಕೊಂಡು ಹೋಗೋಕೆ ಅಣ್ಣ ಬಂದಿದ್ದ. ಆಗ್ಲೂ ಕೂಡ ಪ್ರಮೋದ್ ಕಾಣ್ಲಿಲ್ಲ. ಮತ್ತೆ ರಾತ್ರಿ ಊಟಕ್ಕೆ ಕುಳಿತಾಗ ಅದೇ ವಿಷಯ ಮಾತಾಡೋ ಅಪ್ಪ, ನೀನು ಅವನಿಗೆ ಹೊಡೆದು ಒಳ್ಳೆ ಕೆಲಸವನ್ನೇ ಮಾಡಿದೀಯ ವೇದ, ನೋಡು, ಅದಕ್ಕೆ ಅವನು ಮತ್ತೆ ನಿನ್ನೆದುರು ಬರೋ ತಪ್ಪು ಮಾಡ್ಲಿಲ್ಲ.
ಯಾವ್ದಕ್ಕೂ ಇನ್ನೂ ಒಂದು ವಾರ ನಾನು ಮತ್ತೆ ನಿನ್ನ ಅಣ್ಣ ನಿನ್ ಜೊತೆ ಬರ್ತೀವಿ, ನೀನೇನು ಹೆದರುಬೇಡ ಮಗಳೇ, ಎಂದಿನಂತೆ ಓದ್ಕೊಂಡು ಭರತನಾಟ್ಯ, ಹಾಡು, ಸಂಗೀತ ಅಂತ ಖುಷಿಯಾಗಿರು ಎಂದು ಭರವಸೆ ಕೊಟ್ಟಿದ್ರು. ಅಪ್ಪ ಕೊಟ್ಟ ಭರವಸೆಯಂತೆಯೇ ಸರಿಸುಮಾರು ಒಂದು ವಾರ ಅಪ್ಪ ಮತ್ತೆ ಅಣ್ಣ ನಮ್ ಜೊತೆಗೆ ಕಾಲೇಜಿನವರೆಗೂ ಬಂದು ಹೋಗ್ತಾ ಇದ್ರು. ಅಪ್ಪ ಬೆಳಗ್ಗೆ ಬಂದ್ರೆ ಅಣ್ಣ ಸಂಜೆ ಬರ್ತಾ ಇದ್ದ. ಆದ್ರೆ ಅಂದು ನನ್ನಿಂದ ಪೆಟ್ಟು ತಿಂದು ಹೋಗಿದ್ದ ಪ್ರಮೋದ್ ಒಂದು ವಾರದವರೆಗೂ ನನ್ನ ಕಣ್ಣೆದುರು ಬರ್ಲಿಲ್ಲ. ಅವನು ಕಾಣದೆ ಹೋಗಿದ್ದು ನನ್ಗಂತೂ ಮನಸ್ಸನ್ನ ನಿರಾಳವಾಗುವಂತೆ ಮಾಡಿತ್ತು. ಒಂದು ವಾರದ ನಂತರ ಅಪ್ಪ ಮತ್ತೆ ಅಣ್ಣ ಬರ್ಲಿಲ್ಲ. ಎಂದಿನಂತೆ ಕಾಲೇಜಿಗೆ ಹೋಗಿ ಮರಳಿ ಬಂದಾಗ ಕೈಯಲ್ಲಿ ಛತ್ರಿ ಇದ್ರು ಬೇಕು ಅಂತಾನೆ ಮಳೆಯಲ್ಲಿ ನೆನೀತಾ ಮನೆಗೆ ಬಂದಿದ್ವಿ ನಾನು ಮತ್ತೆ ಅನು. ನಮ್ಮಿಬ್ರಿಗೂ ಒಂದು ಹುಚ್ಚು ಬುದ್ಧಿ ಇತ್ತು, ಅದು ಈಗ್ಲೂ ಇದೆ. ಇಬ್ರಿಗೂ ಮಳೆ ಅಂದ್ರೆ ಸ್ವಲ್ಪ ಹೆಚ್ಚೇ ಇಷ್ಟ. ಬಿರುಸಾಗಿ ಬೀಳೋ ಮಳೆ ಹನಿಗಳಿಗೆ ಕೈಯೊಡ್ಡಿ ಬೊಕ್ಸೆಯಲ್ಲಿ ನೀರ್ ತುಂಬಿ ಅದನ್ನ ಕುಡಿಯೋ ಹುಚ್ಚು ಅನುಗಾದ್ರೆ, ಅದೇ ರೀತಿ ಬೊಕ್ಸೆಯಲ್ಲಿ ಮಳೆ ನೀರನ್ನ ಹಿಡಿದು ಮುಖಕ್ಕೆ ಎರಚ್ಕೊಳ್ಳೋ ಹುಚ್ಚು ನನಗೆ. ಅಲ್ಲದೆ ಆ ರೀತಿ ಮಳೆ ಬರೋವಾಗ ಮರಗಿಡಗಳ ಬಳಿ ಹೋಗಿ ಕೈಗೆ ಸಿಗೋ ಕೊಂಬೆಗಳನ್ನ ಅಲುಗಿಸಿ ಅದ್ರಿಂದ ಬೀಳೋ ಹನಿಗಳಲ್ಲಿ ಆಡೋದು ನಮ್ಮಿಬ್ರಿಗೂ ಅಚ್ಚುಮೆಚ್ಚು. ಅಷ್ಟೇ ಅಲ್ಲ, ಆ ರೀತಿ ಚೆನ್ನಾಗಿ ನೆನೆದು ಮನೆಗೆ ಹೋದ ನಂತರ ನಮ್ಮ ಮನೆಯಲ್ಲಿ ಇರ್ತಾ ಇದ್ದ ಹುಣಸೆ ಬೀಜವನ್ನ ಹುರಿದು ತಿನ್ನೋದು ಅಥವಾ ಹಲಸಿನ ಬೀಜ ಇದ್ರೆ ಅದನ್ನ ಸುಟ್ಟು ತಿನ್ನೋದು, ಅಮ್ಮ ಡಬ್ಬಿಯಲ್ಲಿ ತುಂಬಿಡ್ತಾ ಇದ್ದ ಹಲಸಿನ ಹಪ್ಪಳ ಅಥವಾ ಅಕ್ಕಿ ಹಪ್ಪಳವನ್ನ ಕೆಂಡದಲ್ಲಿ ಸುಟ್ಟು ತಿನ್ನೋದು, ಇವೆಲ್ಲ ಅನುಗೆ ಮತ್ತೆ ನನಗೆ ನೆಚ್ಚಿನ ಕೆಲಸಗಳು. ಅದು ಸಹ ಬಟ್ಟೆ ನೆನೆದೇ ಇರಬೇಕು, ನಾವು ಒದ್ದೆಯಾಗೇ ಇರಬೇಕು. ಒದ್ದೆಯ ಸ್ಥಿತಿಯಲ್ಲಿಯೇ ಚಳಿಯಲ್ಲಿ ನಡುಕ್ತಾ ಈ ರೀತಿ ಹುಣಸೆ ಬೀಜ, ಹಲಸಿನ ಬೀಜ, ಹಪ್ಪಳಗಳನ್ನ ಚಪ್ಪರಿಸಿ ತಿನ್ಬೇಕು. ಜೊತೆಗೆ ಕಾಫಿ ಇರಬೇಕು. ಈ ರೀತಿ ಏನೇನೋ ಹುಚ್ಚು ಆಸೆಗಳು, ಹವ್ಯಾಸಗಳು ನಮ್ಮಿಬ್ರದು. ಅವಳನ್ನ ನೋಡಿ ನಾನು ಕಲಿತ್ನೋ ಅಥವಾ ನನ್ನನ್ನ ನೋಡಿ ಅವಳು ಕಲಿತ್ಲೋ ಗೊತ್ತಿಲ್ಲ. ಒಟ್ನಲ್ಲಿ ಇಬ್ರು ಒಂದೇ ರೀತಿ ಯೋಚನೆ ಮಾಡ್ತಾ ಇದ್ವಿ. ಅಂದು ಸಹ ಹಾಗೆಯೇ ಇಬ್ರು ನೆನೀತಾ ಮನೆಗೆ ಹೋಗುವಾಗ್ಲೇ, ನಿವಿ, ನಿಮ್ ಮನೆಯಿಂದ ಹುಣಸೆ ಬೀಜವನ್ನ ಜೊತೆಗೆ ಅಕ್ಕಿ ಹಪ್ಪಳವನ್ನ ತೆಗೆದ್ಕೊಂಡ್ ಬಾ, ನಮ್ಮನೇಲಿ ಹಲಸಿನ ಬೀಜ ಇದೆ, ಎಲ್ಲ ಸುಟ್ಟು ಒಟ್ಟಿಗೆ ತಿನ್ನೋಣ, ಬರುವಾಗ ನಿಮ್ ಮನೆ ಹಿಂಭಾಗದಿಂದ ನಮ್ಮ ಮನೆಯ ಹಿತ್ಲಿಗ್ ಬಂದ್ಬಿಡು ಅನ್ನೋ ಅನುವಿನ ಮಾತಿಗೆ ಖುಷಿಯಿಂದನೇ ತಲೆ ಆಡ್ಸಿದ ನಾನು ಮನೆ ಗೇಟ್ನ ಮುಂದೆ ನಿಲ್ಸಿದ್ದ ದೊಡ್ಡ ಕಾರನ್ನ ಗಮನಿಸ್ಲೇ ಇಲ್ಲ. ನನ್ನಷ್ಟಕ್ಕೆ ನಾನು ಹುಣಸೆ ಬೀಜದ ಚೀಲ ಎಲ್ಲಿದೆ ಅನ್ನೋ ಯೋಚನೆಯಲ್ಲಿಯೇ ಮನೆ ಒಳಗಡೆ ಹೋದೆ. ಹಾಗೆ ಮನೆಯೊಳಗಡೆ ಹೋದವಳು ಒಂದು ಕ್ಷಣ ಸ್ತಂಭಿಭೂತಳಂತೆ ನಿಲ್ಲುವಂತೆ ಮಾಡಿದ್ದು ಪ್ರಮೋದ್. ಹೌದು, ಅವನು ನನ್ನ ಮನೆಯಲ್ಲೇ ಕುಳಿತಿದ್ದ. ನನ್ನನ್ನೇ ಅಡಿಯಿಂದ ಮುಡಿವರೆಗೆ ದಿಟ್ಟಿಸಿ ನೋಡ್ತಾ ಇದ್ದ. ಪ್ರಮೋದ್ನ ನೋಟವೇ ನನಗೆ ಒಂದು ರೀತಿ ಹಿಂಸೆ ಅನ್ನಿಸ್ತಾ ಇತ್ತು. ಸಾಲದಕ್ಕೆ ಅವನ ತುಟಿಯಲ್ಲಿ ಕಂಡು ಕಾಣದಂತೆ ಮಿನುಗ್ತಾ ಇದ್ದ ಆ ನಗು ನನಗೆ ಮತ್ತೊಂದು ರೀತಿಯ ಹಿಂಸೆ ಅನಿಸುವಾಗ್ಲೇ ಅವನ ಅಕ್ಕಪಕ್ಕ ಕುಳಿತಿದ್ದವರು, ಇದೇ ಹುಡುಗಿಯ ನೀನ್ ಹೇಳಿದ್ದು ಅಂದ್ರೆ, ಹೌದು, ಇವಳನ್ನೇ ನಾನು ಇಷ್ಟಪಟ್ಟಿರೋದು, ಹೆಸರು ನಿವೇದನ, ನಾನು ಪ್ರೀತಿಯಿಂದ ಧನು ಅಂತೀನಿ ಅಂದಿದ್ದ ಪ್ರಮೋದ್. ಅವನು ಹೇಳಿದ ಮಾತಿಗೆ ಅವರೆಲ್ಲರೂ ನನ್ನನ್ನೇ ನೋಡ್ತಾ ನಮಗೂ ಹುಡುಗಿ ಒಪ್ಪಿಗೆ ಅಂತ ಹೇಳಿದ್ರು. ಆಗ್ಲೇ ನಾನು ಸರಿಯಾಗಿ ಗಮನಿಸಿದ್ದು, ಅವರೆಲ್ಲ ಸರಿಸುಮಾರು 6 ಜನ ಬಂದಿದ್ದಾರೆ. ಅವರ ಎದುರು ಇರೋ ಟೀಪಾಯಿ ಮೇಲೆ ಹೂವು, ಹಣ್ಣು, ಅರಿಶಿನ, ಕುಂಕುಮ, ಮಂಗಳ ದ್ರವ್ಯಗಳು ತುಂಬಿದ್ದ ತಟ್ಟೆಗಳಿವೆ. ಅಂದ್ರೆ ಅವರೆಲ್ಲರೂ ಅಂದು ನನ್ನನ್ನ ಹೆಣ್ಣು ಕೇಳೋಕೆ ಬಂದಿದ್ರು. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಸ್ಟೋರಿ ಕೇಳ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಈ ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ.